ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ನಿಮ್ಮ ಹೆಸರು ಸರ್?
ಸುರೇಶ್ ಅಂತ.
ಸರ್, ಇವಾಗ ದರ್ಶನ್ ಅವ್ರ ಬಗ್ಗೆ ಹಲವಾರು ಆರೋಪಗಳು ಬರ್ತಾ ಇದೆ, ಇದಕ್ಕೆ ನೀವೇನ್ ಹೇಳ್ತೀರಾ?
ಉಪ್ಪು ತಿಂದ್ರೆ ನೀರು ಕುಡಿಲೇಬೇಕಮ್ಮ. ತಪ್ಪು ಮಾಡಿದ್ದಾರೆ, ಅನುಭವಿಸ್ಲೇಬೇಕು. ಯಾರೇ ಆದ್ರೂ ಅಷ್ಟೇ. ಯಾರೇ ಇವಾಗ ನಾನೇ ತಪ್ಪು ಮಾಡ್ಲಿ, ಯಾರೇ ತಪ್ಪು ಮಾಡಿದ್ದಾರೆ. ಬಟ್ ಇನ್ನೊಂದು ಹೇಳ್ತೀನಿ, ಯಾರೇ ಅವ್ರ ಅಭಿಮಾನಿಗಳೇ ಆಗ್ಲಿ ಯಾರೇ ಆಗ್ಲಿ ತೊಂದರೆ ಕೊಡ್ಬಾರ್ದು ಅವ್ರಿಗೆ. ಬೇರೆಯವ್ರಿಗೆ ತೊಂದರೆ ಕೊಡ್ಬಾರ್ದು, ಪಬ್ಲಿಕ್ ತೊಂದರೆ ಕೊಡ್ಬಾರ್ದು. ಮತ್ತೆ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಜಮಾಯಿಸೋದು ಅದು ಇದು ತೊಂದರೆ ಎಲ್ಲ, ಅದೆಲ್ಲ ತಪ್ಪದು. ಯಾರೇ ಆಗ್ಲಿ, ಇವಾಗ ನಮ್ಮನೆಯಲ್ಲಿ ಅವ್ರ ಮನೇಲಿ ಆ ಥರ ಆಗಿರ್ ಬಿಟ್ಬಿಡ್ತಿದ್ರಾ?
ಇಲ್ಲ ಸರ್.
ಅದಕ್ಕೋಸ್ಕರ ಯಾರೇ ಆಗ್ಲಿ ಮಾನವೀಯತೆಯಿಂದ ನಡ್ಕೊಳ್ಬೇಕು. ಅವ್ರ ಅಭಿಮಾನಿಗಳೇ ಆಗ್ಲಿ ಯಾರೇ ಆಗ್ಲಿ ತಪ್ಪು ಮಾಡಿದ್ದಾರೆ, ಯಾರೇ ತಪ್ಪು ಮಾಡಿದ್ರೆ ತಪ್ಪೇ ತಪ್ಪೇ. ರಾಜಕೀಯ ವ್ಯಕ್ತಿ ಆಗ್ಲಿ ಇವರೇ ಆಗ್ಲಿ ಯಾರೇ ಆಗ್ಲಿ ತಪ್ಪೇ ತಪ್ಪು ಮಾಡ್ಬಿಟ್ಟಿದ್ದಾರೆ. ಇನ್ ಮುಂದೆ ಅನ್ನೋದು ಒಳ್ಳೆ ರೀತಿನಲ್ಲಿ ಹೊರಗಡೆ ಬಂದಾದ್ಮೇಲೆ ಒಳ್ಳೆ ರೀತಿನಲ್ಲಿ ನಡ್ಕೊಂಡು ಹೋಗಿ ಅವ್ರ ಅಭಿಮಾನಿಗೆ ಏನ್ ಮಾಡ್ಬೇಕು ಆ ಥರ ಮಾಡ್ಕೊಂಡು ಹೋದ್ರೆ ಕಡಿಮೆ.
Thank you sir.
Thank you.
ನಮಸ್ತೆ ಸರ್.
ನಮಸ್ತೆ, ಹೇಳಿ ಸರ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಪಾಪಣ್ಣ ಅಂತ ಹೇಳಿ.
ಸರ್, ಈಗ ದರ್ಶನ್ ಅವ್ರ ಮೇಲೆ ತುಂಬಾ ಆರೋಪಗಳು ಬಂದಿದೆ. ಈಗ ಸ್ಟೇಷನ್ ಅಲ್ಲೂ ಅರೆಸ್ಟ್ ಮಾಡಿ ಇಟ್ಟಿದ್ದಾರೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಸರ್, ಏನಂದ್ರೆ ಅದು ಒಂದು ದರ್ಶನ್ ಅಭಿಮಾನಿ ನಾವೇ ಹೇಳಂಗಿಲ್ಲ. ಅದು ಒಟ್ಟಿಗೆ ಎಲ್ಲರದು ಒಂದು ಜೀವ ಅಲ್ವಾ? ಅವ್ರದ್ದು ಅಷ್ಟೇ, ನಮ್ಮದು ಅಷ್ಟೇ, ಎಲ್ಲರದು ಅಷ್ಟೇ, ನಿಮ್ಮದು ಅಷ್ಟೇ. ಒಂದು ಜೀವ ತೆಗಿಬೇಕಂದ್ರೆ ಅದು ತಪ್ಪೇ. ಅದು ಕಾನೂನು ಎಲ್ಲರಿಗೂ ಒಂದೇ. ನಾವಿನ್ನೂ ಮಾತಾಡೋಕ್ಕೆ ತಯಾರಿಲ್ಲ sir.
Okay sir, thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.